ಹಲೋ ಹಾಯ್ ನಮಸ್ಕಾರ. ನಮ್ಮನೆ ಅಂಗಳ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿ ಪೂರ್ವಕ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀಕಾಂತ್ ಬೇಕಲ್ಲೆಸ್. ಇವತ್ತಿನ ದಿವಸ ನಾನು ನಮ್ಮ ಮನೆಯ ತುಳಸಿ ಗಿಡದ ಹತ್ರ ಇದ್ದೇನೆ. ತುಳಸಿ ಗಿಡ ಬಹಳ ತುಳುನಾಡಿನಲ್ಲಿ, ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ ಹಿಂದೂಗಳ ಮನೆಯ ಎದುರುಗಡೆ ಇರ್ತಕ್ಕಂಥ ಒಂದು ಗಿಡ ಅಂದರೆ ತುಳಸಿ ಗಿಡ. ಒಂದು ತುಳಸಿ ಕಟ್ಟೆ ಇದೆ, ಕೆಳಗಡೆ ನೀವು ಗಮನಿಸ್ಬೋದು, ತುಳಸಿ ಕಟ್ಟೆ ಇದೆ. ತುಳಸಿ ಕಟ್ಟೆಯಲ್ಲಿ ಮೊದಲ ಬಾರಿಗೆ ನಾವು ಮನೆಯ ಗೃಹ ಪ್ರವೇಶ ಆಗುವಾಗ ತುಳಸಿ ಗಿಡವನ್ನು ನೆಡುವ ಮೂಲಕ ಮನೆಯ ಒಂದು ಏನು ಗೃಹ ಪ್ರವೇಶ ಸಂಪ್ರದಾಯ ಇದರೊಂದಿಗೆ ಆರಂಭ ಆಗ್ತದೆ. ನಮ್ಮ ತುಳಸಿ ಗಿಡ ಇಡ್ತಕ್ಕಂಥ ಒಂದು ಕಾರ್ಯಕ್ರಮ, ಆ ಒಂದು ಮನೆಯ ಇನಾಗ್ರೇಷನ್ ಅಂತ ಏನು ಕರಿತೇವೋ, ಮನೆಯ ಗೃಹ ಪ್ರವೇಶ, ಅದರ ಒಂದು ಭಾಗವಾಗಿ ನಾವಿಲ್ಲಿ ಧಾರ್ಮಿಕವಾಗಿ ಪ್ರಚಲಿತದಲ್ಲಿದೆ. ತುಳಸಿ ಗಿಡ ಹಾಗಾದರೆ ಯಾಕೆ ಮನೆಯ ಎದುರುಗಡೆ ಬೇಕು, ಅದಕ್ಕೊಂದು ಕಟ್ಟೆ ಯಾಕೆ ಮಾಡಿದ್ದಾರೆ ಅಂತೇಳಿದರೆ ಲಕ್ಷ್ಮೀ ಸಾನ್ನಿಧ್ಯ. ತುಳಸಿ ಜಲಂಧರ ಅಂತಕ್ಕಂಥ ಒಂದು ಯಕ್ಷಗಾನ ಅಥವಾ ಒಂದು ಕಥೆಯನ್ನು ನೀವು ನೋಡಿದರೆ ಅದು ಖಂಡಿತವಾಗಲೂ ಕೂಡ ನಿಮಗೆ ತುಳಸಿಯ ಮಹತ್ವ, ತುಳಸಿಯನ್ನು ಯಾಕೆ ನೆಡಬೇಕು ಅಂತಕ್ಕಂಥ ಒಂದು ಹಿನ್ನೆಲೆ ನಿಮಗೆ ಗೊತ್ತಾಗ್ತದೆ. ಆ ಜಲಂಧರನ ಒಂದು ನೆನಪಿಗೋಸ್ಕರ ತುಳಸಿ ಇಲ್ಲಿಯೇ ಸಾನ್ನಿಧ್ಯವನ್ನು ತಾಳೆ ಅನ್ನೋ ಕಾರಣಕ್ಕೋಸ್ಕರ, ಲಕ್ಷ್ಮಿಯ ಸಾನ್ನಿಧ್ಯತೆಗೋಸ್ಕರ ನಾವು ಈ ತುಳಸಿಯನ್ನು ನೆಡ್ತೇವೆ. ಹಾಗಾದರೆ ತುಳಸಿ ಧಾರ್ಮಿಕವಾಗಿ ಎಷ್ಟು ಪ್ರಸಿದ್ಧಿಯನ್ನು ಪಡೆದಿದೆಯೋ ಅದೇ ರೀತಿ ವೈಜ್ಞಾನಿಕವಾಗಿ ನೋಡಿದರೆ ತುಳಸಿಯ ಗಿಡದ ಗಾಳಿ, ಅದರ ಸ್ಪರ್ಶ ಇರ್ಬೋದು, ತುಳಸಿ ಗಿಡದ ಗಾಳಿ ಇರ್ಬೋದು, ಅದು ಶ್ವಾಸಕೋಶಕ್ಕೆ, ಅದು ನಮ್ಮ ಆರೋಗ್ಯಕ್ಕೆ ಬಹಳ ಮುಖ್ಯ. ಒಂದೆಲೆ ತುಳಸಿಯನ್ನು ದಿನ ತಿಂತಾ ಹೋದರೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಸಮಸ್ಯೆಗಳಿದೆ ಅದಕ್ಕೆ ಪರಿಹಾರ ಕೊಡ್ತದೆ ಅಂತ ಹೇಳಿ ಬಹಳ ಹಿಂದಿನಿಂದ ಬಂದಿರತಕ್ಕಂಥ ಒಂದು ಶಾಸ್ತ್ರ ಮತ್ತು ಕ್ರಮ. ಹಾಗಾದರೆ ಈ ತುಳಸಿ ಗಿಡವನ್ನು ಯಾವಾಗ ನೆಡ್ತಾರೆ? ನಮ್ಮ ಇದರಲ್ಲಿ ನಾವು ಪಾಟಲ್ಲೆಲ್ಲ ಬೇಕಾದಷ್ಟು ತುಳಸಿ ಗಿಡ ನೆಡ್ಬೋದು, ಏನು ಮಾಡ್ಬೋದು. ಅದಕ್ಕೆ ಇದಕ್ಕೊಂದು ಸಾಂಪ್ರದಾಯಿಕವಾಗಿರ್ತಕ್ಕಂಥ ಒಂದು ಪದ್ಧತಿ ಇದೆ ಅಥವಾ ಒಂದು ಅದರದೇ ಆದಂಥ ಒಂದು ಕಟ್ಟುಪಾಡಿದೆ. ಶನಿವಾರ ದಿವಸ ಈ ತುಳಸಿಯನ್ನು ಏನು ಮಾಡ್ತಾರೆ, ನೆಡ್ತಾರೆ. ಮುಂಜಾನೆಯಲ್ಲಿ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ರು, ಮುಂಜಾನೆ ಮಾತ್ರ ತುಳಸಿಯನ್ನು ಮುಟ್ಟಬೇಕು, ಮಧ್ಯಾಹ್ನ ನಂತರ ಒಂದು ಹನ್ನೆರಡು ಗಂಟೆ ನಂತರ ತುಳಸಿಯನ್ನು ಟಚ್ ಕೂಡ ಮಾಡಬಾರದು ಅಂತೇಳಿ, ಮಧ್ಯಾಹ್ನ ತುಳಸಿ ಮುಟ್ಟಬಾರದು ಅಂತೇಳಿ ನಮ್ಮ ಹಿರಿಯರು ಪದೇ ಪದೇ ಎಚ್ಚರಿಸ್ತಾ ಇದ್ರು. ಒಂದು ಇನ್ನೊಂದು ತುಳಸಿ ಗಿಡದ ಒಂದು ಇದು ನಮ್ಮ ಮನೆಯಲ್ಲಿ ಬಹಳ ಚೆನ್ನಾಗಿ ತುಳಸಿ ಬೆಳೆದಿದೆ, ಅದು ನನಗೆ ತುಂಬ ಖುಷಿಯನ್ನು ಕೊಟ್ಟಿದೆ, ನಿಮ್ಮೊಂದಿಗೆ ಹಂಚಿಕೊಳ್ಳಿಸೋ ಖುಷಿ ಆಗ್ತದೆ. ತುಳಸಿ ಗಿಡಕ್ಕೆ ಯಾವ ಕಾರಣ ಕೂಡ ಗೊಬ್ಬರ ಹಾಕಲಿಕ್ಕಿಲ್ಲ. ಯಾಕಂದರೆ ಗೊಬ್ಬರ ಅಂದರೆ ಹೊರಗಿನ ತುಳಸಿ ಗಿಡಕ್ಕೆ ನಾವು ಹಾಕ್ತೇವೆ, ಗೊಬ್ಬರ ಹಾಕ್ಬೋದು ಅಥವಾ ನಿಮಗೆ ಇರ್ತಕ್ಕಂಥ ಪೋಷಕಾಂಶ ಏನು ಬೇಕಾದ್ರೂ ಕೊಡ್ಬೋದು. ಆದರೆ ತುಳಸಿ ಕಟ್ಟಲಿರ್ತಕ್ಕಂಥ ತುಳಸಿಗೆ ಗೊಬ್ಬರವನ್ನು ಹಾಕುವಂಥ ಒಂದು ಕ್ರಮವೇ ಇಲ್ಲ. ಕೆಲವರೆಲ್ಲ ಅದು ಹಾಕ್ತಿರೋ ಇದು ಹಾಕ್ತಿರೋ ಅಂತ ಕೇಳ್ತಾರೆ ಬಂದಾಗ, ತುಳಸಿ ಸಮೃದ್ಧವಾಗಿ ಬೆಳೆದ್ರೆ. ತುಳಸಿ ಎಲ್ಲಿ ಸಮೃದ್ಧವಾಗಿ ಬೆಳೆದಿರ್ತದೋ ಆ ಮನೆ ಸಂಪದ್ಭರಿತವಾಗಿ, ಅಂದರೆ ಸಮೃದ್ಧಿಯಾಗಿ ನೆಮ್ಮದಿಯಲ್ಲಿ ಕೂಡಿದೆ ಅಂತಕ್ಕಂಥ ಒಂದು ನಂಬಿಕೆ ಪ್ರತಿಯೊಂದು ಈ ಕಡೆ ಇರ್ತಕ್ಕಂಥ ನಮ್ಮ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಮನೆ ಮನೆಗಳಲ್ಲಿ ಅದೊಂದು ಮಾತಿದೆ, ಇಲ್ಲಿ ಸಮೃದ್ಧವಾಗಿ ಬೆಳೆದರೆ ಮನೆಗೂ ಸಮೃದ್ಧವಾಗಿದೆ ಅಂತ ಅರ್ಥ. ಸೊ ನಮ್ಮ ಮನೆಯ ತುಳಸಿ ಈ ರೀತಿಯಾಗಿ ಬೆಳೆದಿದೆ ಅಂತ ಹೇಳುವಂಥ ಒಂದು ಖುಷಿಯನ್ನು ಹಂಚಿಕೊಳ್ಳಿಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೇನೆ. ಜೊತೆಗೆ ತುಳಸಿ ಇನ್ನಷ್ಟು ಬೆಳೀಲಿಕ್ಕೋಸ್ಕರ ಏನಂತೇಳಿದರೆ ಈ ಒಂದು ಹೂ ಬರ್ತದೆ, ಆ ಹೂವನ್ನು ಚಿವುಟ್ತಾ ಇರಬೇಕು. ನೋಡಿರ್ಬೋದು ನೀವು, ಆ ಹೂ ಬಂದು ಅದನ್ನು ಹಾಗೇ ಬಿಟ್ಟರೆ, ಯಾಕೆಂದರೆ ನಾನೊಂದು ಪ್ರಯೋಗ ಮಾಡಿ ನೋಡಿದ್ದೇನೆ, ಕಂಪ್ಲೀಟಾಗಿ ಹೂವನ್ನು ಬಿಟ್ಟು ಬಿಟ್ಟರೆ ಅದರ ಹೂ ಬರ್ತದೆ ಮೇಲುಗಡೆ ನೋಡಿದರೆ ನೀವು, ಅದರಲ್ಲಿ ಬೀಜದಿಂದ ಮತ್ತೆ ತುಳಸಿ ಗಿಡ ಹಾಕದೆ ಅದನ್ನು ಬಿಡ್ತಾ ಹೋದರೆ ಅದು ನೋಡುವಾಗ ಚಂದ ಬೆಳೀತದೆ, ಅದು ಹೂ ಕಂಪ್ಲೀಟ್ ಬಿಟ್ಟ ಮೇಲೆ ಆಟೋಮೆಟಿಕ್ ಸಾಯ್ತಾ ಹೋಗ್ತದೆ. ಈ ನಮ್ಮ ಮನೆಯ ತುಳಸಿಯ ಗೆಲ್ಲುಗಳನ್ನು, ಯಾಕೆಂದರೆ ನಾನು ಈ ಒಂದು ಪೈಪ್ ಹಾಕಿದ್ದೇನೆ. ಈ ಪೈಪ್ ಹಾಕಿರೋ ಉದ್ದೇಶ ಇಷ್ಟೇ, ಆ ತುಳಸಿ ಗಿಡ ನನಗೆ ಪ್ರತಿ ಸರ್ತಿ ಮಳೆಗಾಲ ಬಂದಾಗ, ಈಗ ಮಳೆಗಾಲ ಮಳೆಗಾಲ ಬಂದಾಗ ಏನಾಗ್ತದೆ, ಗಾಳಿ ಬರ್ತದೆ, ಗಾಳಿಯ ಹೊಡೆತಕ್ಕೆ ಈ ಗೆಲ್ಲುಗಳು ಬಿದ್ದು ಹೋಗ್ತದೆ. ಈ ಗೆಲ್ಲು ಬಿದ್ದು ಹೋದ ಕೂಡ ತುಳಸಿಯ ನಾಶ ಆಗ್ತದೆ. ಹಾಗಾಗಿ ನಾನೇನು ಮಾಡಿದೆ, ಈ ನಾಲ್ಕು ಪೈಪನ್ನು ಸೇರಿಸಿ ಒಂದು ಒಳ್ಳೆಯ ಸ್ಟ್ಯಾಂಡ್ ಮಾಡಿದ್ದೇನೆ. ಇದು ಎರಡು ಹಾಕದೆ ತುಳಸಿ ಅಲಂಕಾರಕ್ಕೆ. ಇನ್ನು ತುಳುನಾಡಿನಲ್ಲಿ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಂಜೆಯ ದಿವಸ ತುಳು ನಮ್ಮ ತುಳಸಿಗೆ ದೀಪ ಇಡುವ ಮತ್ತು ಡೈಲಿ ನೀರಿಡುವಂಥ ಒಂದು ಕ್ರಮ ಇದೆ, ಮತ್ತು ಹೂ ಇಡುವಂಥ ಈ ಮೂರು ಕ್ರಮಗಳು ನಮ್ಮಲ್ಲಿ ಪ್ರಚಲಿತದಲ್ಲಿ, ಅಂದರೆ ಡೈಲಿ ಮಾಡ್ತಕ್ಕಂಥ ಒಂದು ಕೆಲಸ. ಹೇಗೆ ದೇವರಿಗೆ ನಾವು ದೀಪವನ್ನು ಇಡ್ತೇವೋ ಅದೇ ರೀತಿ ತುಳಸಿಗೆ ದೀಪ ಜೊತೆಗೆ ನೀರು ನೋಡಿರ್ಬೋದು, ಅಲ್ಲೊಂದು ತಮ್ಮಿಗೆಯಲ್ಲಿ ನಾವು ನೀರಿಟ್ಟಿದ್ದೇವೆ. ಅದು ದೀಪ ಮತ್ತು ನೀರನ್ನು ಇಡುವಂಥ ಒಂದು ಮಾಡಿದ್ದೇವೆ. ಇಲ್ಲಿ ತುಳಸಿಯಲ್ಲಿ ಲಕ್ಷ್ಮಿಯ ಫೋಟೋ ಇದೆ. ಜೊತೆಗೆ ಮನೆ ತುಂಬಿಸುವಾಗ ನನ್ನ ಇದು ಹೋಗಿದೆ. ಇಲ್ಲಿಗೆ ಹೊಸ ಅಕ್ಕಿ ಊಟ ಸಂದರ್ಭದಲ್ಲಿ ಇಲ್ಲಿಯೂ ಕೂಡ ನಾವು ಏನು ಮಾಡ್ತೇವೆ, ಮನೆ ತುಂಬಿಸುವಾಗ ಭತ್ತದ ಇದನ್ನು ತೆನೆಯನ್ನು ಕಟ್ಟುವಂಥ ಒಂದು ಕ್ರಮವನ್ನು ಎಲ್ಲ ಕಡೆ ಅವ್ರ ಮನೆಯಲ್ಲಿ ಗದ್ದೆ ಎಲ್ಲರೂ ಕೂಡ ಕಟ್ತಕ್ಕಂಥ ಒಂದು ಕ್ರಮವನ್ನು ಮಾಡ್ತಾರೆ. ಹೀಗಾಗಿ ತುಳಸಿಯ ಬಗ್ಗೆ ಸಂಕ್ಷಿಪ್ತವಾಗಿ, ವಿಡಿಯೋ ಲೆಂದಿ ಆಗ್ಬೋದು ಅನಿಸ್ತದೆ, ಅದು ಕೂಡ ತುಳಸಿ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ವಿಡಿಯೋವನ್ನು ನೋಡಿದ ನಿಮಗೆಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು.